ಅಂದ್ರೆ ಅವ್ನು ಬಹಳ ಟಫ್ ಪೊಲೀಸ್ ಆಫೀಸರ್, ಯಾವ ರೌಡಿ ಯಾವ ಡಾನ್ ಬೇಕಾದ್ರೆ ಒಳಗೆ ಹಾಕ್ಬಿಡ್ತಾನೆ. ಆದ್ರೆ ಇವನು ಇಲ್ಲಿ ಸಿಕ್ಕಿರುವಂತ ವೈರಿ ಈ ರಾಜ್ಯದವರಲ್ಲ, ಈ ದೇಶದವರಲ್ಲ, ಈ ಲೋಕದವರೇ ಅಲ್ಲ, ಬೇರೆ ಲೋಕದಿಂದ ಒಂದು ವೈರಿ ಬಂದು ಏನ್ ಮಾಡ್ತಾರೆ ಪೊಲೀಸ್ ಆಫೀಸರು? ನಿಮ್ಮ ಪವರ್ ಅಧಿಕಾರ ಏನೂ ಹೆಲ್ಪ್ ಆಗಲ್ಲ. ಆ ತರ ಒಂದು ದುಷ್ಟ ಶಕ್ತಿ ನನ್ನ ಜೀವನದಲ್ಲಿ ಬರುತ್ತೆ. ಅಲ್ಲಿಂದ ಹೇಗ್ ಪಾರಾಗ್ತಾನೆ ಅನ್ನೋದೇ ಚಿತ್ರ.
ರಮೇಶ್ ಸರ್, ಆಪ್ತ ಮಿತ್ರ ಸಿನಿಮಾದಲ್ಲಿ ನಿಮ್ಮ ಸಮಸ್ಯೆ ಬಂದಾಗ ವಿಷ್ಣು ಸರ್ ಬಂದ್ರು. ಭೈರಾದೇವಿಯಲ್ಲಿ ನಿಮ್ಮ ಸಮಸ್ಯೆಗೆ, ರಾಧಿಕಾ ಮೇಡಮ್ ಸಮಸ್ಯೆಗೆ ಪರಿಹಾರ ಸಿಗುತ್ತಾ?
bhairadevi ಬರ್ತಾರೆ, ಆ ಸಮಸ್ಯೆಗೆ ಪರಿಹಾರ ಸಿಗುತ್ತಾ ಏನಾಗುತ್ತೆ ಅನ್ನೋದು ನಿಮ್ಗೆ ಇನ್ನು 48 ಗಂಟೆಗಳಲ್ಲಿ ನಿಮ್ಮ ಕಣ್ ಮುಂದೆ.
ಅಲ್ಲ, ಕಾಪ್ ಸಮಸ್ಯೆನಾ ಅಥವಾ ಬೇರೆ ವೈಯಕ್ತಿಕವಾದ? ಅಲ್ಲ, ಒಂದು ಪೊಲೀಸ್
ಇದರಲ್ಲಿ ಬಹಳ ಬ್ಯೂಟಿಫುಲ್ ಪಾಯಿಂಟ್ ಈಗಲೇ ಅದು ಹೇಳ್ಬಿಡ್ಬೋದು ಅಂದ್ರೆ, ಈ ಫಿಲ್ಮ್ ಎಂಡ್ ಆಗೋದು ಲಾಸ್ಟ್ ಫ್ರೇಮ್ ಅಲ್ಲಿ. ನೀವು ಹೇಳುವಂತ ಹಲವು ಪ್ರಶ್ನೆಗಳಿಗೆ ಉತ್ತರ ಲಾಸ್ಟ್ ಫ್ರೇಮ್ ಅಲ್ಲಿ ಇದೆ. ನಿನ್ನೆ ಪ್ರಿವ್ಯೂ ನೋಡಿದವರು ಕೂಡ ಅದನ್ನೇ ಕೇಳಿದ್ರು, ನನಗೆ ಹಲವು ಪ್ರಶ್ನೆಗಳು ಕೇಳಿದ್ದಾರೆ, ಅದೆಲ್ಲದಕ್ಕೂ ಉತ್ತರ ಆ ಲಾಸ್ಟ್ ಫ್ರೇಮ್ ಅಲ್ಲಿ ಇದೆ. ಆ ಲಾಸ್ಟ್ ಫ್ರೇಮ್ ಏನು ಅಂತ ಶ್ರೀಜಯ್ ಹೇಳ್ತಾರೆ.
ಇಲ್ಲ ಸರ್, ಇಲ್ಲ ಸರ್.
ದಯವಿಟ್ಟು ಥಿಯೇಟರ್ ನೋಡಿ, ಯಾಕಂದ್ರೆ ಹಲವು ಸಮಸ್ಯೆಗಳಿದೆ, ಹಲವು ಪ್ರಶ್ನೆಗಳಿದೆ, ಅದೆಲ್ಲದಕ್ಕೂ ಉತ್ತರ ಇದೆ, ಬಟ್ ಅದು ಲಾಸ್ಟ್ ಫ್ರೇಮ್ ಅಲ್ಲಿ ಇದೆ.
ಅಲ್ಲ, ಲಾಸ್ಟ್ ನೀವು ಅಂಡರ್ರೈಟ್ ಮಾಡಿದ್ರಿ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ, ಬಹಳ ಬ್ಯೂಟಿಫುಲ್.
ಹೌದು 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 ಹೌದು
ಇದು ಬೇರೆ ಅಂತ ಇದ್ದೀರಾ ಅಥವಾ?
ಹೌದು, ಟೋಟಲಿ ಟೋಟಲಿ ಟೋಟಲಿ. ಇವರು ವೃತ್ತಿ DSP, deputy DCP, deputy commissioner of police ಅವರು. ಬಟ್ ಇದು ಇದೆಯಲ್ಲ ಸರ್, ಇದು ಸಮಸ್ಯೆ ಬಂದು ಫ್ಯಾಮಿಲಿಗೆ ಸಂಬಂಧಪಟ್ಟಂತ ಸಮಸ್ಯೆ ಅದು. ನಾ ಹೇಳಿದಲ್ಲ, ಗಂಡ ಹೆಂಡತಿ, ನಮ್ಮ ಶ್ರೀಮತಿ ಅವ್ರು ರೋಲ್ ಮಾಡ್ತೀರ, ಅನ್ನೋ ಒಂದು ಮಗು ಇದೆ, ಆ ಥರ ಒಂದು ಫ್ಯಾಮಿಲಿ ಸ್ಟೋರಿ ಇದೆ. ನನಗೆ ಇದು ಇಷ್ಟ ಆಗೋದು ಅದಕ್ಕೋಸ್ಕರ. ಯಾಕೆ ಜನಕ್ಕೆ ಹತ್ರ ಆಗುತ್ತೆ ಅಂತ ನನಗೆ ಅನ್ಸುತ್ತೆ ಅಂದ್ರೆ, ಅದು ಟಿಪಿಕಲ್ ಮಿಡಲ್ ಕ್ಲಾಸ್ ಫ್ಯಾಮಿಲಿ ನಡೆಯುವಂತ ಒಂದು ವಿಷಯ ಅದು.
ಈ ಪಾರ್ಟ್ 2 ಮಾಡ್ಬೇಕು ಅಂತ ಮೊನ್ನೆ ನೀವು ಮಾತಾಡಿದ್ರಿ, ಅದೇ.
ಅದೇ ಲಾಸ್ಟ್ ಫ್ರೇಮ್ ಫಿಲ್ಮ್ ಅಲ್ಲಿರೋದು ಅದೇ bhairadevi 2 ಅಂತ ಇದೆ, ಅದರಲ್ಲಿ ಈ ಪ್ರಶ್ನೆಗಳೆಲ್ಲ ಉತ್ತರ ಸಿಗುತ್ತೆ.
ಅಲ್ಲ, ಅದಕ್ಕೆ ಡೈರೆಕ್ಟರ್ ಮೇಡಮ್ ಎಲ್ಲ ರೆಡಿ ಆಗ್ಬೇಕು ಈಗ.
ಪ್ಲಾನಿಂಗ್ ಇದೆ, ಪ್ಲಾನಿಂಗ್ ಇದೆ, ನೆಕ್ಸ್ಟ್ ಪ್ಲಾನಿಂಗ್ ಇದೆ. ಇದೆಲ್ಲ ಜನಗಳ ಕೈಯಲ್ಲಿ, ನಿಮ್ಮ ಕೈಯಲ್ಲಿದೆ.
ಅಲ್ಲ, ಮೊದಲೇ ರೆಡಿ ಇದ್ಬಿಡುತ್ತೆ ಕೆಲವರು.
ಇಲ್ಲ ಇಲ್ಲ ಸರ್, ರೆಡಿ ಮಾಡಿಲ್ಲ, ಬಟ್ ಕತೆ ಎಲ್ಲ ರೆಡಿ ಇದೆ ನಮ್ದು. ಎಸ್, ಎಲ್ಲ ಸಕ್ಸಸ್ ಆಯ್ತು ಅಂದ್ರೆ ನೆಕ್ಸ್ಟ್ ಪಾರ್ಟ್ ಹೋಗ್ತೀವಿ ನಾವು.
ಎಸ್, ಬೇರೆ ಏನಾದ್ರು ಪ್ರಶ್ನೆಗಳಿದೆಯಪ್ಪ?
ಶ್ರೀಜಿ ಅವರೇ, ಮೊನ್ನೆ ಶೋ ಮಾಡಿದ್ರಲ್ಲ, ಜನರ ಪ್ರತಿಕ್ರಿಯೆ ಹೇಗಿತ್ತು? ಫ್ರೆಂಡ್ಸ್, ಫ್ಯಾಮಿಲಿ ಯಾರಿಗೆ ಶೋ ಯಾರಿಗೆ ಮಾಡಿದ್ರು?
ಆ್ಯಕ್ಚುಲಿ ಕುಟುಂಬದವ್ರಿಗೆ ಮತ್ತು ಸ್ನೇಹಿತರಿಗೆ ಮತ್ತು ಸೆಲೆಬ್ರಿಟೀಸ್ ಈ ರೀತಿ ಮಾಡ್ಕೊಂಡ್ವಿ. ಯಾಕೆಂದರೆ ನಿಮ್ಮನ್ನೆಲ್ಲ ಕರಿಬೋದಾಗಿತ್ತು, ಬಟ್ ಎಲ್ಲ ಪ್ಲ್ಯಾನ್ ಮಾಡಿದ್ವಿ. ಆ 3ನೇ ತಾರೀಕಿಗೆ ಕರೆಯೋಣ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದವ್ರನ್ನೆಲ್ಲ.
ರಿಲೇಟಿವ್ ಮಾತ್ರ ನೋಡೋದು.
ಬೇರೆ ಯಾವ್ದಾದ್ರು ಮಾಲಲ್ಲಿ ತ್ರಿವೇಣಿ ಥಿಯೇಟರ್ ಮಾತ್ರ.
ಏನ್ ಸರ್? ಸರ್ ಇದೊಂದು ಕರೆಕ್ಟಾಗಿ ಹೇಳಿದ್ರಿ ನೀವು, ಕರೆಕ್ಟ್ ಸರ್. ಇದೊಂದು ಅಲ್ಲ, ಇದನ್ನೇ ನಾನು ಹೇಳೋಣ ಅಂತಿದ್ದೆ ಈಗ.
ಟ್ಯೂಬ್ ಒಳಗಡೆ ಟ್ಯೂಬ್ ಇಲ್ಲ, ಟ್ಯೂಬ್ ಬ್ರೈಟ್ನೆಸ್ ಇಲ್ಲ.
ಹೌದು ಸರ್, ಇದೇ ಈ ಒಂದು ಸಮಸ್ಯೆನ ನಾನು ನಿಮ್ಮ ಮುಂದೆ ಹೇಳ್ತೀನಿ. ದಯವಿಟ್ಟು ಇದು ನೀವು ಯಾವ ರೀತಿ ತಲುಪಿಸ್ತೀರೋ ಅದು ಎಲ್ಲ ನಿಮ್ಮ ಕೈಯಲ್ಲಿದೆ ಸರ್. ಸರ್ ನೀವು ಹಗಲು ರಾತ್ರಿ ಅಂತ ನಾವು ನೋಡ್ದೇನೆ ಅಲ್ಲಿ ಎಲ್ಲಿ ನಮ್ದೆಲ್ಲ ಚೆನ್ನೈಯಲ್ಲೇ ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ವರ್ಕ್ ನಡೀತಾ ಇತ್ತು. ಅಲ್ಲಿ ಒಂದು ನ್ಯಾಕ್ ಸ್ಟುಡಿಯೋಲಿ ನಾವು ಜಸ್ಟ್ ಮಿಕ್ಸಿಂಗ್ ಕೂತ್ಕೊಂಡಿದ್ದೀವಿ ಸರ್. ಒಂದೊಂದು ಪಿನ್ ಬೀಳೋದು ನಾವು ಅಟ್ಮಾಸ್ ಮಾಡಿಸಿದೀವಿ. 7.1 ಇದೆ, 5.1 ಇದೆ, ಆಯಾ ಥಿಯೇಟರ್ಗೆ ಸಂಬಂಧಪಟ್ಟಂಗೆ ಅದು ತಗೊಳುತ್ತೆ. ಇಲ್ಲಿ ನೋಡ್ತಾ ಇದೀವಿ ಅಂತ ದೊಡ್ಡ PVR theatre ಅಂತ ಹೇಳ್ತಾ ಇದ್ರೆ ನನ್ಗೆ ಸ್ಟಾರ್ಟಿಂಗ್ ಟೈಟ್ಲ್ ಬಂದಾಗ್ಲೇ, ಯಾಕಂದ್ರೆ ಇದುವರೆಗೂ ನಾನು ಈ ಮೂರು ಭಾಷೆಯಲ್ಲಿ ಏನ್ ನಾವು ಮಾಡಿದೀವಿ ಸಿನಿಮಾ, ಮೂರು ಭಾಷೆಯಲ್ಲಿ ಮಾಡಿದೀವಿ ಸಿನಿಮಾ, ಒಂದು 120 ಸರಿ ನೋಡಿರ್ಬೋದು ಸರ್ bhairadevi. ನಮ್ಮ ಚಿತ್ರನೇ ನಾನು ನೋಡಿರೋದು ಒಂದು 120 ಸರಿ, ಕನ್ನಡದಲ್ಲಿ ತೆಲುಗು ಅಂತ ಅಂದ್ಕೊಂಡು. ಅಷ್ಟು ಸೌಂಡ್ ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಲ್ಲಿ, ಮೈ ಜುಮ್ ಅನ್ನೋದೆಲ್ಲ. ಇಲ್ಲಿ ನೋಡ್ತೀನಿ ಬರ್ತಿದ್ದಂಗೆ ಜಸ್ಟ್ ಸೌಂಡೇ ಇಲ್ಲ ಸರ್. ನನ್ಗೆ ಎಷ್ಟು ವಿಲವಿಲ ಅಂತ ಒದ್ದಾಡ್ಬಿಟ್ಟೆ ಅಂತಂದ್ರೆ, RD5 ಅಲ್ಲಿ ನಮ್ಮ ಸೆಲೆಬ್ರಿಟೀಸ್ ಎಲ್ಲ ಇದ್ದಾರೆ, RD6 ಅಲ್ಲಿ ಫ್ಯಾಮಿಲಿ ಎಲ್ಲ ಇದೆ, ಇಲ್ಲಿ ಕರೆಕ್ಟ್ ಆಗಿದೆಯಾ, ಅಲ್ಲಿ ಬರ್ತಾ ಇದೆಯಾ, ಆ ಕಡೆಯಿಂದ ಇಲ್ಲಿ ಓಡೋಗ್ತೀವಿ, ಈ ಕಡೆಯಿಂದ ಅಂತ ತ್ರಿವೇಣಿ ಹೇಳಿದ್ರಲ್ಲ ಸರ್ ನೀವು, PVR ಅಲ್ಲೂ ನೆನ್ನೆ ನನಗೆ ಅದೇ ಸಮಸ್ಯೆ ಕಾಡಿದ್ದು ಸರ್. ಯಾಕಂದ್ರೆ ಇವ್ರಿಗೆ ಏನು ಹಿಂದಿ ಸಿನಿಮಾ, ಬೇರೆ ಭಾಷೆ ಸಿನಿಮಾಗಳಿಗೆ ಏನಾದ್ರು ಸಖತ್ತಾಗಿ ಮಿಕ್ಸಿಂಗ್ ಮಾಡ್ಬಿಟ್ಟಿರ್ತಾರೆ ಅಂತ ಅಂದ್ಬಿಟ್ಟು ಏನಾದ್ರು ವಾಲ್ಯೂಮ್ ಕೊಡ್ತಾರ, ಇಲ್ಲ ನಮ್ದು ಈ ಕನ್ನಡ ಸಿನಿಮಾದಲ್ಲಿ ಮಿಕ್ಸಿಂಗ್ ಸರಿ ಇಲ್ಲ ಅಂತ ಅಂದ್ಕೊಳ್ತಾರ. ತಪ್ಪು. ನಮ್ಮ ಕನ್ನಡ ಸಿನಿಮಾದಲ್ಲಿ ಅತ್ಯುತ್ತಮವಾಗಿ ಎಲ್ಲ ಒಂದಷ್ಟು ಟೆಕ್ನಿಷಿಯನ್ ಇಟ್ಕೊಂಡು ಒಳ್ಳೆ ಕ್ವಾಲಿಟಿಯಾಗಿ ಮಾಡ್ತಾ ಇದಾರೆ. ಅದೇನಕ್ಕೆ ಈ ಥಿಯೇಟರ್ ಅವ್ರು ಹಿಂಗ್ ಮಾಡ್ತಾ ಇದಾರೆ ಗೊತ್ತಿಲ್ಲ. ಅಲ್ಲಿ ನೋಡ್ತಾ ಇದ್ದೀನಿ ಸರ್, ಲ್ಯಾಂಪ್ ಎಲ್ಲ ಅದೇ ಜಸ್ಟ್ ಲ್ಯಾಂಪ್ ಏನಾದ್ರು ಜಾಸ್ತಿ ಸ್ಟಾರ್ಸ್ ಅಂತ ಇರುತ್ತೆ ಸರ್, ಅದು ರನ್ನಿಂಗ್ ಅಷ್ಟು ಅವರ್ ರನ್ ಆಗ್ಬಾರ್ದು ಅಂತ ಅಂದ್ಬಿಟ್ಟು ಜಸ್ಟ್ ಏನು ಒಂದ್ ಎರಡು ಲ್ಯಾಂಪ್ ಇರುತ್ತೆ, ಒಂದ್ ಆಫ್ ಮಾಡ್ಬಿಡ್ತಾರೆ. ಒಂದ್ ಆಫ್ ಏ ನೋಡ್ತಾ ಇದೀವಿ, ಆಫ್ ಬ್ರೈಟ್ ಕಾಣಿಸ್ತಾ ಇದೆ, ಆಫ್ ನಂಗೆ ಶಾಡೋ ಡಲ್ ಡಲ್ ಆಗಿ ಕಾಣಿಸ್ತಾ ಇದೆ, ಫುಲ್ ಡಾರ್ಕ್ ಫೀಲ್ ಇದೆ. ನಾವು ಅಲ್ಲಿ ಪ್ರಸಾದ್ ಲ್ಯಾಬ್ ಅಲ್ಲಿ DL ಕುತ್ಕೊಂಡು ನೋಡ್ತಾ ಇದ್ದೀನಿ, ವಾವ್ ಇವಾಗ ನೋಡಿದ್ದು ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ ಇದು LED sir. ಈಗ ನೋಡಿದ್ರಲ್ಲ ಈ ಕ್ವಾಲಿಟಿ ನಮ್ಗೆ ಥಿಯೇಟ್ರಲ್ಲಿ ನಿಜವಾಗ್ಲೂ ಇದೊಂದು ದುರಂತ ಸಿಗಲ್ಲ ಸರ್. ತುಂಬಾ ತುಂಬಾ ಬೇಜಾರಿಂದ ಹೇಳ್ತಾ ಇದ್ದೀನಿ ನಾನು. ಅದೇನೋ ಗೊತ್ತಿಲ್ಲ, ಅದು ಯಾವ ರೀತಿ ನಾವು ನೆಕ್ಸ್ಟ್ ಯಾರನ್ನ ಭೇಟಿ ಮಾಡಿ ಈ ರೀತಿ ಕ್ವಾಲಿಟಿ ವೈಸ್ ಒಂದಷ್ಟು ಒಂದು ಅಪ್ಡೇಟ್ ಮಾಡಿಸಿ ಅಂತ ಹೇಳ್ಬೇಕು ಅಂತ ಅಂದ್ಬಿಟ್ಟು ನಾನು ರವಿ ಸರ್ ಹತ್ರ ಎಲ್ಲ ಮೊನ್ನೆ ಚರ್ಚೆ ಮಾಡಿದೆ. ಇದೊಂದಿದೆ ಸರ್. ಆಮೇಲೆ ಮ್ಯೂಸಿಕ್ಕು ಅಷ್ಟೇ, ಒಂದಷ್ಟು ನೋಡಿದ್ರೆ ಮೋನೋ ಜಸ್ಟ್ ಸ್ಟೀರಿಯೋ ಪ್ಯಾಟರ್ನ್ ಅಲ್ಲಿ ಬರ್ತಾ ಇದೆ ಒಂದಷ್ಟು. ನೆನ್ನೆ ನೋಡ್ತಾ ಇದ್ದೇನಪ್ಪ ಇದು ಸರೌಂಡಿಂಗ್ ಓಪನ್ನೇ ಆಗ್ತಾ ಇಲ್ಲ ಅಂದ್ಬಿಟ್ಟು ಟಕ್ಕನ್ ನಾನು ನವರಸನ್ ಸರ್ ಫೋನ್ ಮಾಡಿದೆ. ಸರ್ ದಯವಿಟ್ಟು ಯಾರಿದ್ದಾರೆ ಹೇಳಿ ಸರ್, ಸ್ಟಾರ್ಟ್ ಆಗೋಯ್ತು ಸರ್, ಓಪನಿಂಗ್ ಟೈಟ್ಲಲ್ಲೇ ಆ ಒಂದು ಹಿಟ್ಟಿಂಗು ಅದೆಲ್ಲ ಹೆಂಗಿದೆ, ಎಷ್ಟು ಕ್ವಾಲಿಟಿಯಾಗಿ ಮಾಡ್ತೀವಿ, ಒಂದು ನಿಮಿಷ ಇರಿ ಶ್ರೀಜಯ್ ಮಾಡಿಸ್ತೀನಿ ಅಂದ್ಬಿಟ್ಟು ನೆಕ್ಸ್ಟ್ ಅಲ್ಲಿಂದ ಇಂಜಿನಿಯರ್ನ ಕರ್ಸಿದ್ರು. ಕರ್ಸ್ಬಿಟ್ಟು ನೋಡಿದ್ರೆ ಆಕ್ಚುಲಿ ನಾವು ಲೆವೆಲ್ 6ಗೆ ನಾವು ವರ್ಕ್ ಮಾಡಿರ್ತೀವಿ ಸರ್. ಬಟ್ ಇಲ್ಲಿರೋ ಅಂತ ಎಲ್ಲ ಥಿಯೇಟ್ರಲ್ಲಿ 3.8 ಇಡ್ತಾರೆ ಸರ್. ದೇವರನ್ನೇ ಇದು ತುಂಬಾ ದುರಂತ, ಇದು ಕೇಳಿಸೋದೇ ಇಲ್ಲ, ಅವ್ರದ್ದು ಸ್ಪೀಕರ್ ಹಾಳಾಗುತ್ತೆ, ಅದು ಇದು ಇಲ್ಲ, ನಾವು ಅಲ್ಲಿ ಅಟ್ಮಾಸ್ ಕೊಡೋದಿಲ್ಲ. 3.8 ಅಂದ್ರೆ ಸರ್ 6ಗೆ ವರ್ಕ್ ಮಾಡಿರೋದು ಒಂದು ಡೀಟೈಲಿಂಗು ಇಲ್ಲಿ ನೀವು ನೋಡ್ಬೇಕು ಸಿನಿಮಾದಲ್ಲಿ ನೋಡ್ತಾ ಇದ್ರೆ ಒಂದೊಂದು ಡೀಟೈಲಿಂಗ್ ನಮ್ ಜಸ್ಟ್ ಒಂದು ಇವಾಗ ಒಂದು ಉಡಕೈ ಆ ಡಮರು ಅಂತ ಏನಾದ್ರು ಹಿಂಗ್ ಬಂತು ಅಂತಂದ್ರೆ ಸರ್ ಬರೋದೇ ಇಲ್ಲ, ಬರೀ ಅಲ್ಲಲ್ಲೇ ತಿರುಗ್ತಾ ಇದೆ, ಕೇಳಿಸ್ತಾನೆ ಇಲ್ಲ. ನಾವ್ ಇನ್ನೇನು ಕಷ್ಟ ಎಲ್ಲ ಕಷ್ಟಪಡ್ಬೇಕು. ಅಲ್ಲಿ ಇಂಜಿನಿಯರ್ ಜೊತೆ ಎಲ್ಲ ಜಗಳ ಮಾಡ್ತೀವಿ. ಅವ್ರು ಹೇಳ್ತಾರೆ ಸರ್ ನೀವು ಥಿಯೇಟ್ರಲ್ಲಿ ಹೋಗಿ ಕೇಳ್ಕೊಳ್ಳಿ, ನಾವು ವರ್ಕ್ ಮಾಡೋದಿಷ್ಟು. ಇಲ್ಲಿ ನೋಡಿದ್ರೆ 3.8 to 4 ಒಳಗೆ ಇಡ್ತಾರೆ. ಆಕ್ಚುಲಿ 5.5 ಆದ್ರೂ ಇಟ್ಟರು ಅಟ್ಲೀಸ್ಟ್ ಒಂಚೂರು ಆಡಿಬಲ್ ಆಗಿರುತ್ತೆ, ಕೇಳ್ಬೋದು ಅಂತ. ಯಾಕಂದ್ರೆ ಹಾರರ್ ಸಿನಿಮಾಗೆ ಬೇಕಾಗಿರೋದೆಲ್ಲ ಒಂದಷ್ಟು ಇದೇ ರೀತಿ ಒಂದು ಸೌಂಡು ಮೇಯ್ನ್, ಈ ಸೌಂಡ್ ಒಂದು ಪಾತ್ರ ಆಗುತ್ತೆ ಸರ್, ಸೌಂಡ್ಸು ಅಷ್ಟು ಎಲ್ಲ ಚೆನ್ನಾಗಿ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಷ್ಟು ಚೆನ್ನಾಗಿ ಮಾಡಿದ್ರು, ಒಂದಷ್ಟೆಲ್ಲ ನೋಡ್ತೀವಿ, ಏನಂದ್ರೆ ಏನೂ ಇಲ್ಲ, ಇನ್ನೆಲ್ಲಿ ಭಯ ಹುಟ್ಸೋದು. ಅದೇ ನೀವು ಕಾಂಜೂರಿಂಗು, ಮಮ್ಮಿ ಈ ಥರದಕ್ಕೆಲ್ಲ ಕೊಡ್ತಾರ, ಬೇಜಾರಾಗಲ್ವಾ ಸರ್? ಕನ್ನಡ ಸಿನಿಮಾ ಅಂದ್ರೆ ಅಷ್ಟೊಂದು ಕೀಳರಿಮೇನ ಅವರಿಗೆ ಅಂಥದ್ದು ಒಂದು ಬೇಜಾರಾಗುತ್ತೆ ಅಷ್ಟೇ. ದಯವಿಟ್ಟು ನೀವೇನು ಬರೀತೀರೋ ಅದನ್ನ ಯಾರಾದರೂ ಥಿಯೇಟರ್ ಅವ್ರು ಓದ್ಬಿಟ್ಟು ಒಂದು ಸ್ವಲ್ಪ ವಾಲ್ಯೂಮ್ ಕೊಟ್ರೆ ನೋಡೋಕ್ಕೂ ತುಂಬಾ ಚೆನ್ನಾಗಿರುತ್ತೆ ಸರ್. ಇಲ್ಲ ಸರ್, ಇಲ್ಲ, ಏನ್ ಮಾಡಿದ್ರು ಅಷ್ಟೇ ಸರ್, ಎಲ್ಲ ಏನಾಗ್ತಾರೆ ಅವ್ರವ್ರು, ನಾವು ಅಷ್ಟೇ ಕೊಟ್ಟಿದ್ದು. ಆಮೇಲೆ ಅಲೋ ಮಾಡಲ್ಲ ಸರ್ ಅಲ್ಲಿ ಪ್ರೊಜೆಕ್ಟ್ ರೂಮ್. ನಮ್ಗೇನ್ ಕಂಡು ಎಷ್ಟು ಇಟ್ಟಿದ್ದೀರಾ, ನಾವು ಇಟ್ಟಿದ್ದೀವಿ ಅಷ್ಟೇ ಇಟ್ಟಿದ್ದೀವಿ ಅಂತಾರೆ. ಯಾಕಂದ್ರೆ ನಾವು ಅಷ್ಟು ಸರಿ ಕೇಳಿರ್ತೀವಿ.
ವ್ಯಾಲ್ಯೂಮ್ಗಿಂತ ಬ್ರೈಟ್ನೆಸ್ ಸಮಸ್ಯೆ.
ಅದು ಸರ್, ಅದೇ ಲ್ಯಾಂಪ್ದು ಅದೇ ಸರ್ ಹೇಳ್ತೀನಲ್ಲ, ಇಷ್ಟು ಹಾರ್ಸ್ ಅಂತ ಓಡ್ತು ಅಂತಂದ್ರೆ ಅದ್ರ ವ್ಯಾಲ್ಯೂ ಕಳ್ಕೊಳ್ತಾ ಇರ್ತೀವಿ.
ಇಡೀ ಮಾಡ್ದಂಗೆ ಕಾಣಲ್ಲ.
ಹೌದು, ಇವಾಗ ನೋಡಿ ಇಲ್ಲಿ ನೋಡಿ ತುಂಬಾ ಅದ್ಭುತವಾಗಿತ್ತು. ಆಮೇಲೆ ನೀವು ಇದೇನ್ ನೋಡಿದ್ದೀರಲ್ಲ ಸರ್, ಈಗ ನೋಡಿದ್ರಲ್ಲ, ಎಕ್ಸ್ಪೆಕ್ಟ್ ಮಾಡಬೇಡಿ ಸರ್ ಥಿಯೇಟ್ರಲ್ಲಿ. ಅಂದ್ರೆ ನಾನು ಹೇಳ್ತಾ ಇರೋದು ಈ ಸೌಂಡುನು ಬರಲ್ಲ ಸರ್, ಇಲ್ಲಿರೋ ಸೌಂಡೇ ಥಿಯೇಟ್ರಿಗೆ ಬರಲ್ಲ ಅಂತಂದ್ರೆ ಇನ್ನೇನು ನಾವು ಮಾಡಿ ಅಷ್ಟು ಕಷ್ಟಪಟ್ಟು ಒಳ್ಳೆ ಏನು ಹೊಳೆಲಿ ಹುಣಸೆ ತೊಳೆದಂಗೆ ಆಗುತ್ತೆ, ಆ ರೀತಿ ಆಗುತ್ತೆ. ಇದೊಂದು ನಮಗೆ ಬೇಜಾರಿದೆ. ದಯವಿಟ್ಟು ನೀವೇ ಏನಾದರೂ ಮಾಡಿ ಇದು ಮಾಡಬೇಕು. ಆಮೇಲೆ ನಾನು ಇನ್ನೂ ಒಂದಷ್ಟು ಹೇಳ್ಬೇಕು ನಾನು ನಮ್ಮ ರಮೇಶ್ ಸರ್ ಬಗ್ಗೆ. ಸರ್ ಆಲ್ರೆಡಿ ತುಂಬ ತೊಂದರೆ ಕೊಟ್ಬಿಟ್ಟಿದ್ದೀನಿ. ಅಂದರೆ ಏನೇ ಒಂದು ನಮ್ಮ ಶೂಟಿಂಗ್ ಸೆಟ್ಟಲ್ಲಿ ಯಾರಿಗೇ ಆಗಲಿ, ಇಲ್ಲಿ ವೇದಿಕೆ ಮೇಲೆ ಇರುವಂಥ ಕಲಾವಿದರು, ನಮ್ಮ ಟೆಕ್ನಿಷಿಯನ್ ಯಾರೇ ಇತ್ತು ಅಂತಂದ್ರೂ ನನ್ನಿಂದ ಏನಾದರೂ ತಪ್ಪಾಗಿದ್ರೆ sorry madam, sorry madam, sorry. ಯಾಕೆ ಮೇಡಮ್? ಹನು ಮೇಡಮ್ ಕೈಯಲ್ಲಿ ತಮಿಳ್ ಡಬ್ಬಿಂಗ್ ಮಾಡಿಸ್ಬೇಕಾಗಿತ್ತು, ಅವಾಗ ಒಪ್ಕೊಂಡಿರೋರು.
ಅವಾಗ ರಮೇಶ್ ಅವ್ರನ್ನ ಕರ್ಸ್ಬೇಕಿತ್ತು. Ramesh, please come and help me with Tamil.
ಅಲ್ಲ, ಅಷ್ಟೇ ಅಲ್ಲ, ನನಗೆ
Tamil ಬರುತ್ತೆ, ಬಟ್ ಡಬ್ಬಿಂಗ್ ಮಾಡಕ್ಕಾಗುತ್ತಾ?
ಎಲ್ರಿಗೂ.
ಅಯ್ಯೋ, ಚಾನ್ಸ್ ಇಲ್ಲ. ಅಲ್ಲ, ತಮಿಳ್ ಭಾಷೆ ಬರತ್ತೆ, ತಮಿಳು, ತೆಲುಗು, ಕನ್ನಡ, ಹಿಂದಿ, ಇಂಗ್ಲಿಷ್ ಎಲ್ಲ. ಬಟ್ ಡಬ್ಬಿಂಗ್ ಮಾಡೋದು ಆ ಸ್ಪಷ್ಟತೆ ಇರ್ಬೇಕಲ್ಲ. ಆಮೇಲೆ ಯಾವುದೇ ಒಂದು ಭಾಷೆಗೆ ನಾವು ಮರ್ಯಾದೆ ಕೊಡ್ಬೇಕಾಗತ್ತೆ. ಅದ್ ನಾವು ಸರಿಯಾಗಿ ಮಾತಾಡೋ ರೀತಿನಲ್ಲಿ ನಾವು ಆ ಮರ್ಯಾದೆ ತೋರಿಸ್ಬೋದು. ನಾವ್ ಏನೋ ಜೋಶಲ್ಲಿ ಡೈರೆಕ್ಟ್ರು ಹೇಳಿದ್ರು ಅಂದ್ಬಿಟ್ಟು ಹೋಗಿ ಟ್ರೈ ಮಾಡಿ ಏನೋ ಉಚ್ಚಾರಣೆ ತಪ್ಪಾಗಿ ಅದು ತಪ್ಪಾಗ್ಬಿಡತ್ತೆ. ಅದಕ್ಕೆ ತಮಿಳ್ಗೆ ಕೈ ಹಾಕ್ಲೇ ಇಲ್ಲ. <laughs> ತೆಲುಗು ಟ್ರೈ ಮಾಡಿದೀನಿ, ಹೋಪ್ಫುಲಿ ಏನೋ ಮಿಸ್ಟೇಕ್ಸ್ ಆಗಿಲ್ಲ ಅಂತ ಅನ್ಕೊಂಡಿದೀನಿ. ಸೊ ಜೈ, ಇವಾಗೆಲ್ಲ ಸಾರಿ ಕೇಳಿದ್ರೆ ಏನು ಒಪ್ಕೊಳ್ಳಲ್ಲ, ಆಯ್ತಾ?
ಅಲ್ಲ ಮೇಡಮ್, ಇಲ್ಲಿ ವೇದಿಕೆ ಮೇಲೆ ಕೇಳಿದ್ರೆ ಎಲ್ಲರ ಮುಂದೆ ಕೇಳ್ದಂಗೆ ಆಗುತ್ತೆ, ಸೈಡಲ್ಲಿ ಕೇಳ್ಬಿಟ್ರೆ ಹೋಗಪ್ಪ ನೀನೆ ಮಾಡೋದೇ ಮಾಡ್ತಾ ಇರ್ತೀಯ ಅಂತ ಹೇಳ್ತೀರ.
ಹಂಗೆ.
ಇವರಿಂದ ಸುಮಾರು ಒಂದು 6 ತಿಂಗಳು ನನ್ನ ಸ್ಕಿನ್ನು, ನನ್ನ ಹೇರ್ ಫುಲ್ಲು ಡ್ಯಾಮೇಜ್ ಆಗೋಗಿತ್ತು.
ನೋಡಿ, ಯಾವತ್ತು ಒಪ್ಕೊಳ್ಳಿಲ್ಲ ಮೇಡಮ್, ಇವತ್ತು ಒಪ್ಕೊಳ್ತಾ ಇದ್ದಾರೆ.
ಇಷ್ಟಿಷ್ಟು ನನಗೆ ಅನು ಅಕ್ಕ ಇದಾರಲ್ಲ, ಧೈರ್ಯ ಬರ್ತಾ ಇದೆ ಎಲ್ಲ ಕಂಪ್ಲೇಂಟ್ಸ್ ಹೇಳೋಣ ಅಂತ. ಇಷ್ಟಿಷ್ಟು ನನ್ ಕೂದಲು ಉದ್ರೋದು, ನನ್ನ ಸ್ಕಿನ್ ಎಲ್ಲ ಹೇಗಾಗೋಗ್ಬಿಟ್ಟಿತ್ತು ಅಂದ್ರೆ ಅದು ಟಚ್ ಮಾಡೋದು ಇದು ನನ್ನ ಸ್ಕಿನ್ ಏನಾ ಅಂತ ನನಗೆ ಭಯ ಆಗೋಗ್ತಿತ್ತು, ಅಷ್ಟು ರ್ಯಾಷಸ್ ಸ್ಕಿನ್ ಅಲ್ಲಿ. ಏನ್ ಮಾಡ್ದೆ, ಇವ್ರು ಗೊತ್ತಾಗ್ದೇ ಇರಂಗೆ ಎಲ್ರಿಗೂ ಮೇಕಪ್ ಹಾಕಕ್ಕೆ ಓಕೆ ಹೇಳ್ಬಿಟ್ರು. ಆ ಅಗೋರಿ ಪಾತ್ರದಲ್ಲಿರುವಾಗ ಎಲ್ಲಾರ್ಗು ವೈಟ್ ಮೇಕಪ್ ಯೂಸ್ ಮಾಡಿದ್ರು. ನಾನು ಏನ್ ಮಾಡ್ದೆ, ಎಲ್ರಿಗೂ ಓಕೆ ಹೇಳಿದ್ರಲ್ಲ ಅಂತ ನಾನು ನೆಕ್ಸ್ಟ್ ಟೈಮ್ ಮೆಲ್ಲಗೆ ಮೇಕಪ್ ಹಾಕೊಂಡ್ ಬಂದೆ. ಯಾಕಂದ್ರೆ ವಿಭೂತಿಗೂ ಮೇಕಪ್ಗೂ ಡಿಫ್ರೆನ್ಸ್ ಇದೆ. ವಿಭೂತಿಲಿ ಸ್ಕಿನ್ ಬೇಗ ಡ್ಯಾಮೇಜ್ ಆಗತ್ತೆ. ನೆಕ್ಸ್ಟ್ ಹಾಕೊಂಡ್ ಬಂದ್ರೆ ಫುಲ್ಲು ಹತ್ರ ಬಂದು ನಿಮ್ ಫೇಸ್ ಏನೋ ಬೇರೆ ತರ ಕಾಣಿಸ್ತಾ ಇದೆಯಲ್ಲ ಅಂದ್ರು. ಬೇರೆ ತರನಾ, ಏನೂ ಇಲ್ಲ ಏನೂ ಇಲ್ಲ ಅಂತ ಹಿಂಗ್ ಕವರ್ ಮಾಡ್ಕೊಂಡೆ. ಇಲ್ಲ ಇಲ್ಲ ಮೇಡಮ್, ನೀವು ವಿಭೂತಿ ಹಾಕಿಲ್ಲ, ನೀವು ಮೇಕಪ್ ಹಾಕಿದೀರಾ ಅಂತ. ನಾನ್ ಹೇಳ್ದೆ, ಎಲ್ರಿಗೂ ಪರ್ಮಿಷನ್ ಇದೆ ಹಾಕೊಳಕ್ಕೆ, ನನಗ್ ಮಾತ್ರ ನೀವು ರಾ ಫೀಲ್ ಬೇಕು ರಾ ಫೀಲ್ ಬೇಕು ಅಂತಿರಲ್ಲ ಅಂತ ತುಂಬಾ ಟಾರ್ಚರ್ ಕೊಟ್ಟಿದ್ದಾರೆ ನಮ್ಗೆ.
ಕ್ವಾಲಿಟಿ ಮೇಡಮ್ ಅಷ್ಟೇ. ಯಾಕಂದ್ರೆ ಕ್ಲೋಸು ಮಿಡ್ಡು ಎಲ್ಲ ನೀವೇ ಕಾಣಿಸ್ತಾ ಇರ್ತೀರ.
ಫುಲ್ ಸಿನಿಮಾ ವಿಭೂತಿಯಲ್ಲೇ ಇರೋದು. ನಾನು ಒಪ್ಕೊಂಡಿಲ್ಲ ಅವರು, ಅದೇ ಟಾರ್ಚರ್ ಮಾಡಿದ್ರು ಅಂತ ಹೇಳ್ತಿರೋದು. ನನ್ಗೆ ಇಷ್ಟ ದಿನ ಧೈರ್ಯ ಇರ್ಲಿಲ್ಲ ಅವ್ರ ಬಗ್ಗೆ ಹೇಳಕ್ಕೆ.
ಮೂಟೆಗಟ್ಟಲೆ.
ಅನು ಅಕ್ಕ ಸಪೋರ್ಟ್ ಸಿಕ್ತಲ್ವಾ, ಸೊ ಹಾಗೆ.
ಟೋಟಲ್ ಔಟ್ಪುಟ್ ಸಿನಿಮಾ ಹೆಂಗಿದೆ?
ಸಿನಿಮಾ ನೋಡೋ ಇವತ್ತು ಖುಷಿ ಆಗತ್ತೆ, ಹೌದು, ಅದು ಖಂಡಿತ. ಹಾಗೆ ನಮ್ಮ ವೆಂಕಟೇಶ್ ಸರ್ ಅವ್ರಿಗೆ ನಾನು thanks ಹೇಳ್ಬೇಕು. ತುಂಬಾ ನಮ್ ಸಿನಿಮಾ ಅನ್ಕೊಂಡು ನೀವು ತುಂಬಾ ಸಹಕರಿಸಿದೀರಾ. ಹಾಗೆ ನಮ್ಮ ದಮಯಂತಿ ಚಿತ್ರದ ನಿರ್ದೇಶಕರು ನವರಸನ್ ಅವರು, thank you so ನಿರ್ಮಾಪಕರು ನಿರ್ದೇಶಕರು ಎರಡೂ ಕೂಡ ನಿಮ್ಗೂ ಕೂಡ thanks. ನನ್ಗೆಲ್ಲೂ ಅವಕಾಶ ಸಿಕ್ಕಿಲ್ಲ ನಿಮ್ಗೆ thanks ಹೇಳೋದಕ್ಕೆ. ನನ್ನ ತುಂಬ ಹೃದಯದ ಧನ್ಯವಾದಗಳು ನಿಮ್ಗೆ.
ಅವ್ರು ಸಿಗ್ಲಿಲ್ಲ ಸರ್ ಆ ಟೈಮಲ್ಲಿ, ತಪ್ಪಿಸ್ಕೊಂಡ್ಬಿಟ್ಟಿದ್ರು.
ಶ್ರೀಜ ಸರ್, ಸೌಂಡ್ ಪಾತ್ರ ಅಂದ್ರಲ್ಲ, ರಾಜ್ಯ ಪ್ರಶಸ್ತಿನೂ ಇದೆ ಅದಕ್ಕೆ.
ಹೌದು ಸರ್,
ಎಷ್ಟೊಂದು ಜನಕ್ಕೆ ವಂಚಿತ ಆಗ್ಬಿಟ್ಟಿದೆ, ಸೌಂಡ್ ಓಪನ್ ಆಗದೆ.
ಇದೆ ಸರ್. ಹೌದು ಸರ್, ದಯವಿಟ್ಟು ಇದು ನೀವೇ ಒಂದು ಬರಿಬೇಕು ಸರ್.
ಹೋದ ಬರೀತಾ ಇದ್ದೀನಿ ಸರ್.
ಹೋಲ್ಸೇಲಾಗಿ ಬರೀತಾರಂತೆ
ಓಕೆ ಸರ್, ಒಂದು ಗ್ರೂಪ್ ಫೋಟೋ.
ಸರ್. ಇನ್ನೂ ಇದೆ ಸರ್. ಏನ್ ಸರ್ ಬೇಜಾರಾಗುತ್ತೆ ಸರ್.
ಏ ಇರೋ.
ಅಲ್ಲ ಸರ್, ಟೆಕ್ನಿಷಿಯನ್.